ದೂರದರ್ಶನ Television. 20ನೆಯ ಶತಮಾನದ ಅತ್ಯದ್ಭುತ ಆವಿಷ್ಕಾರಗಳಲ್ಲಿ ದೂರದರ್ಶನವೂ ಒಂದು. ದೂರದ ದೃಶ್ಯಗಳನ್ನು ನಮಗೆ ದರ್ಶನ ಮಾಡಿಸುವುದರಿಂದ ಟಿವಿಗೆ ದೂರದರ್ಶನ ಎಂಬ ಹೆಸರು ಬಂದಿದೆ. ಇದನ್ನು 1926ರಲ್ಲಿ ಇಂಗ್ಲೆಂಡಿನ ಜಾನ್ ಬೇಮರ್ ಎಂಬ ವಿಜ್ಞಾನಿ ಕಂಡುಹಿಡಿದನು. ಸಂಪರ್ಕ ಮಾಧ್ಯಮ ವಿಜ್ಞಾನದ ಕೊಡುಗೆ ಪ್ರಸಾರ ಕೇಂದ್ರವು ಹೊರಡಿಸುವ ಶಬ್ದ ಮತ್ತು ಚಿತ್ರ ತರಂಗಗಳನ್ನು ಅಯಸ್ಕಾಂತ ತರಂಗಗಳನ್ನಾಗಿ ಮಾರ್ಪಡಿಸಿ, ಮತ್ತೆ ಶಬ್ದ ಮತ್ತು ಚಿತ್ರ ತರಂಗಗಳನ್ನಾಗಿ ಪ್ರಸಾರ ಮಾಡುವ ಸಾಧನವಾಗಿದೆ. ಇದು ದೃಶ್ಯ, ಶ್ರವ್ಯ ಮಾಧ್ಯಮ. ಹೀಗಾಗಿ ಘಟನೆಗಳ ಕುರಿತಾದ ವಿವರಗಳನ್ನು ದೃಶ್ಯರೂಪದಲ್ಲಿ ನೋಡಬಹುದು. ಸಂಜೀವಿಯಾದ ಮಾನವ ತನ್ನ ಸುತ್ತಮುತ್ತ ನಡೆಯುವ ವಿಚಾರಗಳನ್ನು ತಿಳಿಯಲು ಸಮೂಹ ಮಾಧ್ಯಮಗಳನ್ನು ಸೃಷ್ಟಿಸಿಕೊಂಡ. ಅಂತಹ ಮಾಧ್ಯಮಗಳಲ್ಲಿ ದೂರದರ್ಶನ ಅತ್ಯಂತ ಪ್ರಭಾವಶಾಲಿಯಾದದ್ದು. ಜಗತ್ತಿನ ಯಾವ ಮೂಲೆಯಲ್ಲಿನೋ ನಡೆದಿರುವ ಘಟನೆಯನ್ನು ಪ್ರತ್ಯಕ್ಷಗೊಳಿಸಲು ದೂರದರ್ಶನದಿಂದ ಸಾಧ್ಯ. ಉಪಗ್ರಹ ತಂತ್ರಜ್ಞಾನದ ಮುಖಾಂತರ ಇಂದು ಅಸಂಖ್ಯಾತ ವಾಹಿನಿಗಳು ಬೆಳಕಿಗೆ ಬಂದಿವೆ. ಮನೆಯಲ್ಲಿ ಕುಳಿತೇ ಪ್ರಪಂಚ ಪರ್ಯಟನೆ ಮಾಡಬಹುದು. ದೇಶ ವಿದೇಶಗಳ ವಿದ್ಯಮಾನಗಳನ್ನು ತಿಳಿಯಬಹುದು. ಬಾಹ್ಯಾಕಾಶ, ಸಾಗರದಾಳಗಳನ್ನು ವೀಕ್ಷಿಸಬಹುದು. ಪ್ರಕೃತಿಯ ನಿಗೂಢತೆಯನ್ನು ಅರಿಯಬಹುದು. ಸಂಗೀತವನ್ನು ಆಲಿಸಿ, ಚಲನಚಿತ್ರಗಳನ್ನು ವೀಕ್ಷಿಸಿ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಶಿಕ್ಷಣ ಪ್ರವಾಸಕ್ಕಾಗಿಯೇ ವಾಹಿನಿಯೊಂದು ಆರಂಭವಾಗಿರುವುದು ಶಿಕ್ಷಣ ಕ್ಷೇತ್ರದ ಕ್ರಾಂತಿಯೆಂದೇ ಭಾವಿಸಬಹುದು. ಇಂದು ದೂರದರ್ಶನ ನಮ್ಮ ಬದುಕಿನ ಅವಿಭಾಜ್ಯ ಅಂಗವೇ ಆಗಿದೆ. ದೂರದರ್ಶನದಲ್ಲಿ ಮನರಂಜನೆ, ಕವಿ ಸಮ್ಮೇಳನ, ಹರಟೆ, ಸಂದರ್ಶನ, ನೇರ ಪ್ರಸಾರದ ಸೌಲಭ್ಯ, ಆಟೋಟಗಳು, ರೈತರಿಗೆ ಸಲಹೆ, ಗ್ರಾಮೀಣ ಆರೋಗ್ಯ, ಜನಸಂಪರ್ಕ, ಜನಪರ ಕಾರ್ಯಕ್ರಮಗಳು, ವಿದ್ಯಾಭ್ಯಾಸ, ಚಿತ್ರಕಲೆ, ಶಿಲ್ಪಕಲೆ, ನೃತ್ಯ, ನಾಟಕ, ಸಂಗೀತ ಮುಂತಾದ ಕಾರ್ಯಕ್ರಮಗಳು ಬಿತ್ತರಗೊಂಡು ಎಲ್ಲ ವಯೋಮಾನದವರಿಗೂ ಒಗ್ಗುವಂತಿದೆ.
UCG ಕಾರ್ಯಕ್ರಮಗಳು ಉನ್ನತ ವಿದ್ಯಾಭ್ಯಾಸ ಮಾಡುವವರಿಗೆ ದಾರಿದೀಪವೇ ಆಗಿದೆ. ರಾಮಾಯಣ ಮಹಾಭಾರತಗಳಂತಹ ಧಾರಾವಾಹಿಗಳು ನಮ್ಮ ಪುರಾಣ ಇತಿಹಾಸಗಳನ್ನೇ ನಮ್ಮ ಕಣ್ಮುಂದೆ ತಂದು ಅಲೌಕಿಕ ಆನಂದವನ್ನು ನೀಡುತ್ತವೆ. ವೀಕ್ಷಕರಿಗೆ ಆಯ್ಕೆ ಸ್ವಾತಂತ್ರ್ಯವೂ ಇರುವುದರಿಂದ ಉತ್ತಮ ಕಾರ್ಯಕ್ರಮಗಳನ್ನು ಆಯ್ದುಕೊಳ್ಳುವುದು ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಉತ್ತಮ. ದೂರದರ್ಶನದಿಂದ ಕೆಲವು ದುಷ್ಪರಿಣಾಮಗಳೂ ಉಂಟು. ಅತಿಯಾದ ದೂರದರ್ಶನ ವೀಕ್ಷಣೆಯಿಂದ ನಿದ್ರಾಹೀನತೆ, ಮಾನಸಿಕ ಒತ್ತಡ, ದೃಷ್ಟಿದೋಷಗಳಂತಹ ಸಮಸ್ಯೆಗಳು ಎದುರಾಗುತ್ತವೆ. ಕೀಳು ಅಭಿರುಚಿಯ ಕಾರ್ಯಕ್ರಮಗಳು, ಸಿನಿಮಾಗಳು ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡುತ್ತಿವೆ. ಅಂಧಾನುಕರಣೆಯಿಂದ ವಿದೇಶಿ ಸಂಸ್ಕೃತಿಯ ದಾಸರಾಗುತ್ತಿದ್ದೇವೆ. ಕ್ರೌರ್ಯ, ದಬ್ಬಾಳಿಕೆ, ಹಿಂಸೆ, ಅನ್ಯಾಯ, ಅಶ್ಲೀಲತೆಯನ್ನು ವೈಭವೀಕರಿಸುವ ಕಾರ್ಯಕ್ರಮಗಳು ಬಿತ್ತರಗೊಂಡು ಅಪ್ರಬುದ್ಧರು ನೋಡಿ ಸಮಾಜದಲ್ಲಿ ಶಾಂತಿಯನ್ನು ಕದಡುವ ಸಂದರ್ಭಗಳು ಉಂಟಾಗುತ್ತವೆ. ದೂರದರ್ಶನವನ್ನು ಸೋಮಾರಿಗಳ ಪೆಟ್ಟಿಗೆ ಎಂದು ಕರೆಯಲಾಗಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಗಮನವೀಯದೆ TV ವೀಕ್ಷಣೆಯಲ್ಲಿ ತೊಡಗಿ ಸೋಮಾರಿಗಳಾಗಿ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಸದಾ ಟಿವಿಯನ್ನು ನೋಡುವ ಮಕ್ಕಳು ಸರಿಯಾದ ವ್ಯಾಯಾಮವಿಲ್ಲದೆ ಆರೋಗ್ಯ ಹಾಳಾಗುತ್ತಿದೆ. ಕೈಯಲ್ಲಿರುವ ಬೆಂಕಿಯಿಂದ ಒಲೆಯನ್ನು ಹೊತ್ತಿಸಬಹುದು, ಮನೆಯನ್ನು ಸುಡಬಹುದು. ಹಾಗೆ ದೂರದರ್ಶನದಿಂದ ಒಳಿತು ಕೆಡುಕುಗಳೆರಡೂ ಉಂಟು. ಆದರೆ ಉತ್ತಮ ಕಾರ್ಯಕ್ರಮಗಳನ್ನು ನೋಡುವ, ಕೆಟ್ಟದ್ದನ್ನು ತಿರಸ್ಕರಿಸುವ ಗುಣ ಸ್ವಭಾವಗಳನ್ನು ಬೆಳೆಸಿಕೊಂಡರೆ ದೂರದರ್ಶನವನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಿಕೊಳ್ಳಬಹುದು.